Eid namaz ವಿಧಾನ, ಈದುಲ್ ಫಿತರ್ ನಮಾಜ್ ಯಾವ ರೀತಿ ನಿರ್ವಹಿಸಬೇಕು, ಈದ್ ನಮಾಜ್ ಸ್ತ್ರೀಯರಿಗೂ ಇದೆಯಾ, ಈದ್ ನಮಾಜ್ ಮಿಸ್ ಆದರೆ ನಾವು ಏನು ಮಾಡಬೇಕು, ಈದ್ ನಮಾಜಿನಲ್ಲಿ ಮೊದಲನೇ ರಕಾತ್ ಬಿಟ್ಟು ಹೋದರೆ ಮಿಸ್ ಆದರೆ ಹೇಗೆ ಪೂರ್ತಿ ಮಾಡಬೇಕು, ಮೊದಲನೇ ರಕಾತಿನಲ್ಲಿ ತಕ್ಬೀರ್ ಆದ ನಂತರ ಮೂರು ತಕ್ಬೀರ್ ಇಮಾಮ್ ಸಾಹಬ್ರವರು ಹೇಳಿದ ನಂತರ ನಾವು ಜಮಾತಿನಲ್ಲಿ ಭಾಗಿಯಾದರೆ ಮೂರು ಹೆಚ್ಚುವರಿ ತಕ್ಬೀರ್ ಯಾವಾಗ ಹೇಳಬೇಕು, ಹೇಗೆ ಎಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಕೊನೆಯ ತನಕ ನೋಡಿ. ಪ್ರಿಯ ವೀಕ್ಷಕರೇ, ಈದ್ ನಮಾಜ್ ವಾಜಿಬಾಗಿದೆ. ಪ್ರತಿಯೊಬ್ಬ ಮುಸ್ಲಿಂ ಪ್ರಾಯಪೂರ್ತಿಯಾಗಿರುವ ಪುರುಷರ ಮೇಲೆ ಇದು ವಾಜಿಬಾಗಿರುತ್ತದೆ, ಕಡ್ಡಾಯವಾಗಿರುತ್ತದೆ. ಸ್ತ್ರೀಯರಿಗೆ ಈದ್ ನಮಾಜ್ ಇಲ್ಲ. ಯಾವ ರೀತಿ ಜುಮಾ ನಮಾಜ್ ಸ್ತ್ರೀಯರ ಮೇಲೆ ವಾಜಿಬಿಲ್ಲವೋ ಅದೇ ರೀತಿ ಈದ್ ನಮಾಜು ಸಹ ಅವರ ಮೇಲೆ ವಾಜಿಬ್ ಇಲ್ಲ, ಕಡ್ಡಾಯ ಇಲ್ಲ. ಆದರೆ ಅವರು ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸಲು ಪುರುಷರ ನಮಾಜ್ ಆದ ನಂತರ, ಪುರುಷರು ನಮಾಜ್ ಮಾಡಿ ಬಂದ ನಂತರ ಎರಡು ರಕಾತ್ ಅಥವಾ ನಾಲ್ಕು ರಕಾತ್ ಚಾಷ್ಟ್ ಅಥವಾ ಇಶ್ರಾಕ್ ನಮಾಜ್ ಮನೆಯಲ್ಲಿ ನಿರ್ವಹಿಸಬಹುದು. ಈದ್ ನಮಾಜ್ಗೆ ಅಜಾನ್ ಇರುವುದಿಲ್ಲ, ಇಕಾಮತು ಇರುವುದಿಲ್ಲ. ಆದರೆ ಎರಡು ಸಾರಿ ಅಸ್ವಲಾತು ಜಾಮಿಅತುನ್ ಅಸ್ವಲಾತು ಜಾಮಿಅತುನ್ ಎಂದು ಹೇಳಬಹುದು. ಪ್ರಿಯ ವೀಕ್ಷಕರೇ, ಬನ್ನಿ ಈದ್ ನಮಾಜ್ ವಿಧಾನ ತಿಳಿದುಕೊಳ್ಳೋಣ. ಮೊದಲು ನಾವು ನಿಯತ್ ಮಾಡಿಕೊಳ್ಳಬೇಕು. ಈದುಲ್ ಫಿತರ್ನ ಎರಡು ರಕಾತ್ ವಾಜಿಬ್ ನಮಾಜ್ ಆರು ತಕ್ಬೀರ್ಗಳೊಂದಿಗೆ ಅಲ್ಲಾಹನಿಗಾಗಿ ಮುಖ ಕಿಬ್ಲದ ಕಡೆಗೆ ಇಮಾಮ್ರವರ ಹಿಂದೆ ನಿರ್ವಹಿಸುತ್ತೇನೆ. ಅಲ್ಲಾಹು ಅಕ್ಬರ್ ಎನ್ನುತ್ತಾ ಎರಡು ಕೈಗಳನ್ನು ಕಿವಿಯ ತನಕ ಎತ್ತಿ ಅದಾದ ನಂತರ ನಾಭಿಯ ಕೆಳಗಡೆ ಕಟ್ಟಿಕೊಳ್ಳಬೇಕು. ಅದಾದ ನಂತರ ಸನ ಓದಬೇಕು. ನಂತರ ಇಮಾಮ್ ಸಾಹೇಬ್ರವರು ಅಲ್ಲಾಹು ಅಕ್ಬರ್ ಎನ್ನುತ್ತಾರೆ. ನಾವು ಸಹ ಅಲ್ಲಾಹು ಅಕ್ಬರ್ ಎನ್ನುತ್ತಾ ಎರಡು ಕೈಗಳನ್ನು ಕಿವಿಯ ತನಕ ಎತ್ತಿ ಕೈಗಳನ್ನು ಕೆಳಗಡೆ ಬಿಡಬೇಕು. ಈಗ ಇಮಾಮ್ರವರು ಮತ್ತೊಮ್ಮೆ ಅಲ್ಲಾಹು ಅಕ್ಬರ್ ಎಂದು ಹೇಳುತ್ತಾರೆ. ನಾವು ಸಹ ಎರಡು ಕೈಗಳನ್ನು ಕಿವಿಯ ತನಕ ಎತ್ತಿ ಅಲ್ಲಾಹು ಅಕ್ಬರ್ ಎಂದು ಹೇಳಿ ಬಿಡಬೇಕು. ಅದಾದ ನಂತರ ಇಮಾಮ್ ಸಾಹಬ್ರವರು ಮೂರನೇ ಸಾರಿ ಮತ್ತೊಮ್ಮೆ ಅಲ್ಲಾಹು ಅಕ್ಬರ್ ಎಂದು ಹೇಳುತ್ತಾರೆ. ನಾವು ಸಹ ಅಲ್ಲಾಹು ಅಕ್ಬರ್ ಎನ್ನುತ್ತಾ ಎರಡು ಕೈಗಳನ್ನು ಕಿವಿಯ ತನಕ ಎತ್ತಿ ಅದಾದ ನಂತರ ನಾಭಿಯ ಕೆಳಗಡೆ ಕಟ್ಟಿಕೊಳ್ಳಬೇಕು. ಅದಾದ ನಂತರ ಇಮಾಮ್ ಸಾಹಬ್ರವರು ತಅವ್ವುಸ್ ತಸ್ಮಿಯಾ ಆದ ನಂತರ ಸೂರತುಲ್ ಫಾತಿಹಾ ಓದುತ್ತಾರೆ. ಅದಾದ ನಂತರ ಕುರ್ಆನಿನ ಯಾವುದಾದರೂ ಒಂದು ಸೂರ ಜಮ್ ಸೂರ ಓದುತ್ತಾರೆ. ನಂತರ ರುಕು ಮಾಡುತ್ತಾರೆ. ನಾವು ರುಕು ಮಾಡಬೇಕು. ಎರಡು ಸಜದಗಳಾಗುತ್ತವೆ. ನಾವು ಸಹ ಎರಡು ಸಜದಗಳನ್ನು ಮಾಡಬೇಕು. ಈಗ ಒಂದನೇ ರಕಾತ್ ಕಂಪ್ಲೀಟ್ ಆಗುತ್ತದೆ. ಎರಡನೇ ರಕಾತ್ಗೆ ಎದ್ದು ನಿಂತು ಇಮಾಮ್ ಸಾಹಬ್ರವರು ಸೂರತುಲ್ ಫಾತಿಹಾ ಓದುತ್ತಾರೆ. ಅದಾದ ನಂತರ ದಮ್ ಸೂರ ಓದುತ್ತಾರೆ. ನಂತರ ರುಕೂಗೆ ಹೋಗುವ ಮುಂಚೆ ಇಮಾಮ್ ಸಾಹಬ್ರವರು ಅಲ್ಲಾಹು ಅಕ್ಬರ್ ಎಂದು ಹೇಳುತ್ತಾರೆ. ಆಗ ನಾವು ಸಹ ಅಲ್ಲಾಹು ಅಕ್ಬರ್ ಎಂದು ನಮ್ಮ ಎರಡು ಕೈಗಳನ್ನು ಕಿವಿಯ ತನಕ ಎತ್ತಿ ಕೆಳಗಡೆ ಬಿಡಬೇಕು. ಮತ್ತೊಮ್ಮೆ ಇಮಾಮ್ ಸಾಹಬ್ರವರು ಅಲ್ಲಾಹು ಅಕ್ಬರ್ ಎಂದು ಹೇಳುತ್ತಾರೆ. ನಾವು ಅಲ್ಲಾಹು ಅಕ್ಬರ್ ಎನ್ನುತ್ತಾ ಕಿವಿಯ ತನಕ ಕೈಗಳನ್ನು ಎತ್ತಿ ಕೆಳಗಡೆ ಬಿಡಬೇಕು. ಈಗ ಮೂರನೇ ಸಾರಿ ಇಮಾಮ್ ಸಾಹಬ್ರವರು ತಕ್ಬೀರ್ ಹೇಳುತ್ತಾರೆ. ಆಗಲೂ ಸಹ ನಾವು ಎರಡು ಕೈಗಳನ್ನು ಕಿವಿಯ ತನಕ ಎತ್ತಿ ಕೆಳಗಡೆ ಬಿಡಬೇಕು. ಈಗ ನಾಲ್ಕನೇ ಸಾರಿ ಇಮಾಮ್ ಸಾಹಬ್ರವರು ತಕ್ಬೀರ್ ಹೇಳಿದಾಗ ನಾವು ಕೈಗಳನ್ನು ಎತ್ತಬಾರದು. ಈಗ ನಾವು ರುಕೂ ಮಾಡಬೇಕು. ನಂತರ ಎರಡು ಸಜದಾಗಳಾಗುತ್ತವೆ. ಅದಾದ ನಂತರ ತಶಹುದ್, ದುರುದ್ ಇಬ್ರಾಹಿಂ, ದುವಾಯೆ ಮಾಸುರ ಹೇಳಿ ಸಲಾಂ ತಿರುಗಬೇಕು. ಇಲ್ಲಿಗೆ ನಮಾಜ್ ಕಂಪ್ಲೀಟ್ ಆಗುತ್ತದೆ. ನಮಾಜ್ ನಂತರ ಎರಡು ಖುತ್ಬಗಳನ್ನು ಓದಲಾಗುತ್ತದೆ. ಅದನ್ನು ನಾವು ಬಹಳ ಗೌರವದಿಂದ ಶ್ರದ್ಧೆಯಿಂದ ಕೇಳಬೇಕು. ಪ್ರೀತಿಯ ಸಹೋದರರೇ, ಈಗ ಒಬ್ಬ ವ್ಯಕ್ತಿಗೆ ಯಾವುದೇ ಒಂದು ಕಾರಣದಿಂದ ಈದ್ ನಮಾಜ್ ಸಿಗಲಿಲ್ಲ, ಜಮಾತಿನಿಂದ ನಮಾಜ್ ನಿರ್ವಹಿಸಿಲ್ಲ ಎಂದರೆ ಆಗ ಆ ವ್ಯಕ್ತಿ ಅದೇ ಊರಿನಲ್ಲಿ ಎಲ್ಲಾದರೂ ಬೇರೆಯಾಗಿ ನಮಾಜನ್ನು ನಿರ್ವಹಿಸುತ್ತಾ ಇದ್ದಾರೆ ಎಂದರೆ ಅಲ್ಲಿಗೆ ಹೋಗಿ ನಮಾಜನ್ನು ನಿರ್ವಹಿಸಬೇಕು. ಜಮಾತ್ ಬಿಟ್ಟು ಒಂಟಿಯಾಗಿ ಈದ್ ನಮಾಜ್ ಮಾಡುವ ಹಾಗೆ ಇಲ್ಲ. ಉತ್ತಮವೇನೆಂದರೆ ಈದ್ ನಮಾಜ್ ಸಿಗಲಿಲ್ಲ ಎಂದರೆ, ಜಮಾತಾಗಿ ನಮಾಜ್ ನಮಗೆ ಸಿಕ್ಕಿಲ್ಲ ಎಂದರೆ ಆ ವ್ಯಕ್ತಿ ನಾಲ್ಕು ರಕಾತ್ ಚಾಸ್ಟ್ ನಮಾಜ್ ಮಾಡಬಹುದು. ಒಬ್ಬಂಟಿಯಾಗಿ ಈದ್ ನಮಾಜ್ ಮಾಡುವ ಹಾಗೆ ಇಲ್ಲ. ಪ್ರೀತಿಯ ಸಹೋದರರೇ, ಈಗ ಒಬ್ಬ ವ್ಯಕ್ತಿ ಸ್ವಲ್ಪ ಲೇಟಾಗಿ ಸ್ವಲ್ಪ ತಡವಾಗಿ ಈದ್ ನಮಾಜಿನಲ್ಲಿ ಸೇರ್ಪಡೆಯಾದರೆ, ಅಂದರೆ ಇಮಾಮ್ ಸಾಹಬ್ರವರು ಮೂರು ಹೆಚ್ಚುವರಿ ತಕ್ಬೀರ್ ಹೇಳಿದ್ದಾರೆ, ಅದಾದ ನಂತರ ಸೇರ್ಪಡೆಯಾದರೆ ಆಗ ಆ ವ್ಯಕ್ತಿ ಬಂದು ತಕ್ಬೀರೆ ತೆಹರೀಮಾ ಹೇಳಿದ ನಂತರ ಮೂರು ಹೆಚ್ಚುವರಿ ತಕ್ಬೀರ್ಗಳನ್ನು ಹೇಳಬೇಕು. ಒಂದು ವೇಳೆ ಇಮಾಮ್ ಸಾಹಬ್ರವರು ಕಿರಾತ್ ಪ್ರಾರಂಭಿಸಿದ್ದಾರೆ, ಸೂರತುಲ್ ಫಾತಿಹಾ ಅಥವಾ ಬೇರೆ ಯಾವುದಾದರೂ ಸೂರವನ್ನು ಓದುತ್ತಾ ಇದ್ದಾರೆ ಎಂದರೆ ಆಗಲೂ ನಾವು ಏನು ಮಾಡಬೇಕು? ಮೂರು ತಕ್ಬೀರ್ಗಳನ್ನು ಹೇಳಬೇಕು. ಈಗ ಒಬ್ಬ ವ್ಯಕ್ತಿ ಇಮಾಮ್ ಸಾಹಬ್ರವರು ರುಕುವಿನಲ್ಲಿ ಹೋದಾಗ ಜಮಾತಿನಲ್ಲಿ ಸೇರ್ಪಡೆಯಾದರೆ ಈಗ ಮೂರು ತಕ್ಬೀರ್ ಹೇಳದ ಹಾಗೆ ರುಕುವಿನಲ್ಲಿ ಹೋಗಬೇಕು. ರುಕುವಿನಲ್ಲಿ ಮೂರು ತಕ್ಬೀರ್ಗಳನ್ನು ಹೇಳಬಹುದು. ಒಂದು ವೇಳೆ ನೀವು ಮೂರು ತಕ್ಬೀರುಗಳನ್ನು ಹೇಳುವ ಸಮಯ ನಿಮಗೆ ಸಿಗ್ತಾ ಇದೆ, ಇಮಾಮ್ ಸಾಹಬ್ರವರು ರುಕುವಿನಲ್ಲಿ ಇದ್ದಾರೆ, ನೀವು ಮೂರು ತಕ್ಬೀರ್ಗಳು ಹೇಳುವವರೆಗೆ ಇಮಾಮ್ ಸಾಹಬ್ರವರು ರುಕುವಿನಲ್ಲಿ ಇರ್ತಾರೆ ಮತ್ತು ನಮಗೆ ರುಕು ಸಿಗುತ್ತದೆ ಎಂದು ನಿಮಗೆ ಭರವಸೆ ಇದ್ದರೆ ಅಂತಹ ಒಂದು ಸಮಯದಲ್ಲಿ ನೀವು ಮೂರು ತಕ್ಬೀರ್ಗಳನ್ನು ಹೇಳಿ, ಮೂರು ಜಾಯಿದ್ ತಕ್ಬೀರ್ಗಳನ್ನು ಹೇಳಿ ಅದಾದ ನಂತರ ರುಕುವಿನಲ್ಲಿ ಹೋಗಬಹುದು. ಇಲ್ಲಪ್ಪ, ಅಲ್ಲಿ ನಮಗೆ ಸಮಯ ಸಿಗಲ್ಲ, ಇಮಾಮ್ ಸಾಹಬ್ರವರು ರುಕುವಿನಿಂದ ಎದ್ದೇಳುತ್ತಾರೆ ಎಂದರೆ ಆ ಒಂದು ಸಮಯದಲ್ಲಿ ಮೂರು ತಕ್ಬೀರ್ ಹೇಳದೆ ಹಾಗೆ ರುಕುವಿನಲ್ಲಿ ಹೋಗಬೇಕು. ರುಕುವಿನಲ್ಲಿ ಹೋದಾಗ ಮೂರು ತಕ್ಬೀರ್ಗಳನ್ನು ಹೇಳಬೇಕು. ಈಗ ನಿಮ್ಮ ಮೂರು ತಕ್ಬೀರ್ಗಳು ಬಿಟ್ಟು ಹೋಗಿವೆ. ನೀವು ರುಕುವಿನಲ್ಲಿ ಹೋಗಿ ರುಕುವಿನಲ್ಲಿ ಮೂರು ತಕ್ಬೀರ್ಗಳು ಹೇಳುವಷ್ಟರಲ್ಲೇ ಇಮಾಮ್ ಸಾಹಬ್ರವರು ರುಕುವಿನಿಂದ ಎದ್ದರೆ ಆ ನಿಮ್ಮ ಮೂರು ತಕ್ಬೀರ್ಗಳು ಪೂರ್ತಿಯಾಗುವುದಿಲ್ಲ. ಪ್ರೀತಿಯ ಸಹೋದರರೇ, ಈಗ ನಾವು ಸ್ವಲ್ಪ ಲೇಟಾಗಿ ಬಂದಿದ್ದೇವೆ. ಇಮಾಮ್ ಸಾಹಬ್ರವರು ರುಕು ಮಾಡಿ ಎದ್ದಿದ್ದಾರೆ, ನಾವು ರುಕುವಿನಲ್ಲಿ ಸೇರ್ಪಡೆಯಾಗಿದ್ದೇವೆ. ತಕ್ಬೀರ್ ಹೇಳಿಲ್ಲ ಎಂದರೆ ಇಮಾಮ್ ಸಾಹಬ್ರವರು ಸಲಾಂ ಹೇಳಿದ ನಂತರ ಎದ್ದು ನಿಂತು ನಾವು ಸನ ಓದಿದ ನಂತರ ನಮ್ಮ ರಕಾತು ಪೂರ್ತಿ ಮಾಡುವ ವೇಳೆ ಮೂರು ತಕ್ಬೀರ್ಗಳನ್ನು ಹೇಳಿ ಸೂರತುಲ್ ಫಾತಿಹಾ ಓದಿ, ಅದಾದ ನಂತರ ಜಮ್ ಸೂರ ಓದಿ ನಮ್ಮ ನಮಾಜನ್ನು ಪೂರ್ತಿಗೊಳಿಸಬೇಕು. ರುಕುವಿನಲ್ಲಿ ತಕ್ಬೀರ್ ಹೇಳಬೇಕಾದರೆ ಅಲ್ಲಿ ಕೈಗಳನ್ನು ಎತ್ತುವ ಹಾಗಿಲ್ಲ. ನೋಡಿ, ನಾವು ನಿಂತುಕೊಂಡು ತಕ್ಬೀರ್ ಹೇಳುವ ಸಮಯದಲ್ಲಿ ಕೈಗಳನ್ನು ಕಿವಿಯ ತನಕ ಎತ್ತುತ್ತೇವೆ. ಆದರೆ ರುಕುವಿನಲ್ಲಿ ಕೇವಲ ತಕ್ಬೀರ್ಗಳನ್ನು ಹೇಳಬೇಕಷ್ಟೇ, ನಾವು ಕೈಗಳನ್ನು ಎತ್ತುವ ಹಾಗೆ ಇಲ್ಲ. ನೋಡಿ, ಈಗ ಎರಡನೇ ರಕಾತಿನಲ್ಲಿ ಭಾಗಿಯಾದರೆ ಎರಡನೇ ರಕಾತ್ ಪೂರ್ತಿಯಾದ ನಂತರ ನಾವು ಸಲಾಮಾದ ನಂತರ ಒಂದನೇ ರಕಾತನ್ನು ನಿರ್ವಹಿಸಬೇಕು. ಅದರಲ್ಲಿ ಮೂರು ತಕ್ಬೀರ್ಗಳನ್ನು ಸಹ ನಾವು ಹೇಳಬೇಕು. ಈಗ ಎರಡೂ ರಕಾತ್ ಮಿಸ್ ಆಗಿದ್ದಾವೆ, ತಶಹುದ್ ನಮಗೆ ಸಿಕ್ಕಿದೆ. ತಶಹುದ್ನಲ್ಲಿ ನಾವು ಭಾಗಿಯಾದರೆ ನಾವು ಆ ಒಂದು ಎರಡನೇ ರಕಾತ್ ಇಮಾಮ್ ಸಾಹಬ್ರವರು ಪೂರ್ತಿ ಮಾಡಿದ ನಂತರ ಯಾವ ರೀತಿ ನಾವು ಸಾಮಾನ್ಯವಾಗಿ ಎರಡು ರಕಾತ್ಗಳನ್ನು ಪೂರ್ತಿ ಮಾಡುತ್ತೇವೆ, ಅದೇ ರೀತಿ ಈದ್ ನಮಾಜಿನ ಎರಡು ರಕಾತ್ಗಳನ್ನು ಮೊದಲನೇ ರಕಾತಿನಲ್ಲಿ ಮೂರು ತಕ್ಬೀರ್ಗಳು ಮತ್ತು ಎರಡನೇ ರಕಾತಿನಲ್ಲಿ ಮೂರು ತಕ್ಬೀರ್ಗಳನ್ನು ಹೇಳುತ್ತಾ ನಮ್ಮ ನಮಾಜನ್ನು ನಾವು ಪೂರ್ತಿಗೊಳಿಸಬೇಕು. ಪ್ರೀತಿಯ ಸಹೋದರರೇ, ಈ ಒಂದು ವಿಡಿಯೋ ನಿಮಗೆ ಅರ್ಥವಾಗಿರಬಹುದು ಎಂದು ಭಾವಿಸುತ್ತೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ.